ಅಲ್ಲ, ಈ ಬಿಡಾಡದಾಳಲಿಕ್ಕಿ ಗಾಲ ಗಂಗಿ, ನಾ ಈಕಿ ಹಿತ್ತಲ್ದಾಗ ಏನು ತಗೋಲಿಕ್ಕೆ ಹೊಟ್ಟೋತ, ಈಕಿನ ತಗೊಂಡಾಳು ಈಕಿನ ತಗೊಂಡಾಳು ಅಂತೇಳಿ ಬಾಯಿಗೆ ಬಂದಂಗೆ ಬೈತಾಳು ಊರು ಬಿಡಾಡಿ. ಇವತ್ತಡಿ ಹೀರೆಕಾಯಿ ಹರ್ದ ಬಿಡ್ತಾನೆ ಇವತ್ತಿಗೆ ಹಿತ್ತಲನು. ಈಗ ಇದೇನಾರ ನೋಡಿನಿ, ಅತ್ತಾಗ ಹೋದ್ಲು ಎಲ್ಲ ಹರಗ್ಯಾಡಕ್ ಹೋದ್ಲ ಏನ, ಮನ್ಯಾಗ ಕಾಲ್ ನಿಂದ್ರುದಿಲ್ಲ ಏನಿಲ್ಲ. ಮತ್ ನನ್ನ ಹಿತ್ತಲ್ದಾಗ ಅದು ಕಳ್ದತಿ, ನನ್ನ ಹಿತ್ತಲ್ದಾಗ ಇದು ಕಳ್ದತಿ, ಹೀರಿಕಾಯಿ ಹರ್ದಾರು, ಮಲ್ಗಿ ಹೂ ಹರ್ದಾರು, ಅದಾಗೈತಿ ಇದಾಗೈತಿ ಅಂತ ಹಂಗ ಬಡ್ಕೋತಾಳ ಬಾಯಿ. ಹಿತ್ತಲ್ದಾಗ ನಿಂತು ಕಾಯ್ಬೇಕು. ಯಾವಾಗ ಬರ್ತಾಳೆ ಈಕಿ ಹಿತ್ತಲ್ದಾಗ? ಹರ್ಗ್ಯಾಡಕ್ ಹೊಕ್ಕಾಳ ಹಂಗ ಮನಿ ಮನಿ, ಮತ್ತೆ ಯಾರ ಬಂದು ಹರ್ಕೊಂಡು ಹೋಗಿರ್ತಾರು, ಹಿಂದಾಗಡೆ ಬಡ್ಕೊಳು ಬಾಯ್ ಬಾಯ್ ಅದೋಗೈತಿ ಇದೋಗೈತಿ ಅಂತ ಹೇಳಿ. ನೀವೇ ನೋಡಿರಿಲ್ಲ, ಈಕಿ ಹಿತ್ತಲ್ದಾಗಿಂದ ಒಂದು ಬುಟ್ಟಿ ಕಳೆದ್ರು ನನ್ನ ಬೈತಾಳೆ, ಒಂದು ಹೀರಿಕಾಯಿ ಯಾರ ಹರ್ಕೊಂಡ್ರು ನನ್ನ ಬೈತಾಳೆ, ಒಂದು ಕಸ್ಬರಿ ಕಳೆದ್ರು ನನ್ನ ಬೈತಾಳು, ಒಟ್ಟು ಏನಾದ್ರೂ ನನ್ನ ಬೈತಾಳೆ ಈಕಿ ಬೆಂಡ್ಲಿ. ಅದಕ್ಕೆ ನಾನು ಇವತ್ತು ತಲೆ ಕೆಟ್ಟು ಈಕಿ ಹಿತ್ತಲ್ದಾಗ ಹೀರಿಕಾಯಿ ಹರ್ಕೊಂಡು ಹೋಗ್ಬೇಕಂತ ಬಂದನಿ. ಏನು ಮಾಡಿಲ್ಲ ಬೈತಾಳ ಅಂದ್ರೆ ಮಾಡೇ ಬಿಡು ಅಂತ ನನಗೂ ತಲೆ ಕೆಟ್ಟ ಬಿಟ್ಟತಿ ಇವತ್ತ. ಹರ್ಕೋತನಿ, ಹೇಳಾಕೋಬೇಡ್ರ ಆಕಿ ಮುಂದೆ. ಎಷ್ಟು ಚಂದ ಬೆಳ್ಸಾಳ ಅದನ್ನ ಹೀರಿ ಬಳ್ಳಿ, ಎಲ್ಲಿ ಬೀಜ ತಂತ ಹಾಕ್ಯಾಳ ಗಾಲ ಗಂಗಿ, ಎಷ್ಟು ಚಂದಾಗ್ಯಾವ ನೋಡಿ ಹೀರಿಕಾಯಿ. ದಿನ ಬೈತಾಳ ಬಿಡಾಡಿ ನಮ್ಮ ಮನೆ ಕಡೆ ನಿಂತ್ಕೊಂಡು, ನಾನು ಹೀರಿಕಾಯಿ ಯಾರ ಹರ್ಕೊಂಡು ಹೋಗ್ಯಾರು ಹರ್ಕೊಂಡು ಹೋಗ್ಯಾರು ಅಂತೇಳಿ. ಅದಕ್ಕೆ ನಾನು ಇವತ್ತು ಆಕಿ ಹೀರಿಕಾಯಿ ಪಲ್ಯ ತಿಂದ ಬಿಡು ಅಂತೇಳಿ ಹರಿಯಾಕತ್ತನಿ. ಮಂಜಕ್ಕಿಕಿ ಅಲ್ಲ, ಗಂಗವ್ವ ಮಂಜಕ್ಕ ಇಬ್ರು ಹಾವು ಮುಂಗ್ಸಿ ಮಾಡ್ದಂಗೆ ಜಗಳ ಮಾಡ್ತಾರ. ಈಗೇನು ಗಂಗವ್ವನ ಹಿತ್ತಲ್ದಾಗ ಬಂದು ಹೀರಿಕಾಯಿ ಹರಿಯಾಕುಂತಾಳಲ್ಲ. ಮಂಜಕ್ಕ ಹರ್ಕೊಂಡೆ ಹೀರಿಕಾಯಿ ಬಾ ಸಿಕ್ಕುವನ? ಕಲವ ನೀನಾ? ಹೂನ ನಾನು ಮಂಜಕ್ಕ. ಅಲ್ಲ ಮಂಜಕ್ಕ, ಗಂಗವ್ವ ನೀನು ಜಗಳ ಮಾಡಿಲ್ಲ, ಮಾತಾಡುದಿಲ್ಲ ನೀವಿಬ್ರು? ಏನು ಆಕಿ ಹಿತ್ತಲ್ದಾಗ ಬಂದು ಹೀರಿಕಾಯಿ ಹರಿಯಾಕತ್ ಬಿಟ್ಟಿ? ಅದೇನಿಲ್ಲ ಕಲವ, ಅದು ಇಲ್ಲಿ ಕೆಳಗ್ ಬಿದ್ದಿದ್ವು ಇವ, ಅದಕ್ಕೆ ನೋಡಾಕತ್ತಿದ್ನಿ ಏನ್ ಬಿದ್ದವು ಅಂತ ಹೇಳಿ. ಇಲ್ವಾ ನಾ ಏನಕ್ಕೆ ಹಿತ್ತಲ್ದಾಗ ಹರ್ಯಾಕ್ ಬಂದಿಲ್ವಾ ಯವ್ವ? ಯವ್ವ ಆಕಿ ಹಿತ್ತಲ್ದಾಗ ಹೊಳ್ಳಿ ನೋಡುದಿಲ್ಲ ನಾನು ಇತ್ತಾಗ, ಇಲ್ವಾ ಕೆಳಗ್ ಬಿದ್ದಿದ್ದು, ಹಂಗಾಗಿ ಏನ ನೋಡಾಕಂತ ಬನ್ನಿ. ಹೌದಾ, ಹೀರಿಕೆ ಕೆಳಗ್ ಬಿದ್ದಿದ್ದುವ ನೋಡಾಕ್ ಬಂದಿದ್ದೇನೆ? ಅಯ್ಯಯ್ಯ ಮಂಜಕ್ಕ, ನನಗೆಲ್ಲ ಗೊತ್ತಿತ್ತು ತಗೋ, ಹೀರಿಕೆ ಹರ್ಕಾಕ್ ಬಂದಿ ಪಲ್ಯಕ್ಕಂತೇಳಿ. ನಾ ಏನ್ ಹೇಳುದಿಲ್ಲ ತಗೋ ಆಕಿ ಮುಂದೆ. ಕಲ್ಲವ ಅನ್ನಕೋಬೇಡ್ಲಿ, ಹಂಗ ಏನ ಜೋತ್ ಬಿದ್ದಿದ್ದುವ ಹೀರಿಕಾಯಿ ನೋಡಿ ಯಾಡ ಯಾಡ್ ನೋಡುನ್ ತಡಿ ಹೆಂಗಾಗ್ಯಾವ. ದಿನಾ ಅವನಕ್ಕೂ ಬೇಯ್ತಿರ್ತಾಳಲಿಕ್ಕಿ ನಿಂತ್ಕೊಂಡು, ನಾನು ಹಿತ್ತಲ್ ನಾನು ಹೀರಿಕಾಯಿ ಹರ್ಕೊಂಡೋಗ್ಯಾರು ಹರ್ಕೊಂಡೋಗ್ಯಾರು ಅಂತೇಳಿ. ಅದಕ್ಕೆ ಎಂತ ಹೀರಿಕಾಯಿ ಅದಾವ ಅಂತೇಳಿ ನೋಡಾಕಂತ ಬನ್ನಿ. ಹೇಳಾಕೋಬೇಡ್ಲಿ ಆಕಿ ಮುಂದೆ, ಅನ್ನಕೋಬೇಡ ಕಲ್ಲವ. ಬೇಕಂದ್ರೆ ನೀನು ಒಂದ್ ನಾಲ್ಕು ಹರ್ಕೋ, ಏನು ಅನ್ನಕೋಬೇಡ. ಯವ್ವ ನಾ ಆಕಿ ಹಿತ್ತಲ್ ಕಡೆ ಒಟ್ಟ ಕಣ್ಣು ಹಾಕಿ ನೋಡುದಿಲ್ಲ ಯವ್ವ, ಯಾವತ್ತೂ ಹರ್ಕೊಂಡಿಲ್ಲ ಆಕಿ ಹಿತ್ತಲ್ದಾಗ ಏನಾದ್ರೂ ಒಟ್ಟ ಇತ್ತಾಗ ನೋಡುದೇ ಇಲ್ಲ ನಾನು. ಆಕಿನ ಕಾಲು ಕೆದರ್ಕೊಂಡು ನನ್ನ ಹಿತ್ತಲ್ ಕಡೆ ನಿಂತ್ಕೊಂಡು ಬೇಯ್ತಿರ್ತಾಳು, ಜಗಳ ಮಾಡ್ತಿರ್ತಾಳು. ಯವ್ವ ನಾ ಅಂತ ಕೆದನಲ್ಲೇ ಕಲ್ಲವ, ನಾ ಒಟ್ಟ ಹಂಗೆ ಮಾಡುದಿಲ್ಲ. ಇವತ್ತೇನ ನೋಡಾಕಂತ ಬನ್ನಿ ಅನ್ನಕೋಬೇಡ್ಲಿ, ಇದ ಫಸ್ಟ್ ಟೇಮ್ ಬಂದೇನು ನಾನು, ಅನ್ನಕೋಬೇಡ ಕಲ್ಲವ. ಯಾತ್ ಬಿಡ ಮಂಜ, ಕಷ್ಟ ಯಾಕೆ ಇದನ್ ಮಾಡ್ತಿ? ನನಗೂ ಗೊತ್ತಿತ್ತು ಕಿ ಗಂಗವ್ವ ಬಾರಿ ಇದ್ದದಾಳಕಿ ಜಗಳ ಗಂಟಿ, ಪ್ರೇ ಜಗಳ ಮಾಡ್ತಾಳು. ಮೊನ್ನೆ ನಾನು ಕೂಡು ಟ್ಯಾಂಕ್ನಾಗ ಜಗಳ ಮಾಡಾಕತ್ತಿದ್ದು. ಆತಗು ನಾ ಏನು ಅನ್ನೋದಿಲ್ಲ, ಹರ್ಕೋ, ನೀನೊಂದೆರಡು ಹರ್ಕೊ ನಾನೊಂದೆರಡು ಹರ್ಕೋತೀನಿ. ನಂದು ನೀ ಹೇಳ್ಬೇಡ, ನಿಂದು ನಾ ಹೇಳುದಿಲ್ಲ, ಆತ ಡೀಲ? ಹ್ಞೂ ಓಕೆ ಓಕೆ, ಡೀಲ್ ಡೀಲ್. ಹ್ಞೂ ಹರ್ಕೊ ಹರ್ಕೊ, ನೀವೊಂದು ನಾಲ್ಕು ಹರ್ಕೊ ನಾವೊಂದು ನಾಲ್ಕು ಹರ್ಕೋತೀನಿ. ಲಗು ಲಗು ಹರ್ಕೊ, ಮತ್ತೆ ಗಾಲಾಗಂಗಿ ಬಂದ್ಲಂದ್ರೆ ಮತ್ತೆ ಜಗಳ ತಕೊಂಡ್ ನಿಂದಿರ್ತಾಳು. ಆಕಿ ಕೈಯಾಗ ಸಿಗಾರ ಇವ, ಆಕಿ ಬರೋಕ್ಕಿಂತ ಮೊದ್ಲೇ ಎಸ್ಕೇಪ್ ಆಗ್ಬಿಡುನು. ಆಕಿ ಸಸ್ಯಾರು ಒಳಗದವು ಮಕ್ಕೊಂಡವು ಯಾವುಡು ಬಾಕ್ಲ ಹಾಕೊಂಡು ಮಕ್ಕೊಂಡಿದ್ ನೋಡೇನ್ ನಾನು, ಅದಕ್ಕೆ ಬಡ ಬಡ ಹರ್ಕೊ. ಹ್ಞೂ ಆತಗ ಹರ್ಕೊ.
ನೀರಿಗೆ ಹೋಗಿದ್ದೇನ ರತ್ನವ? ಯಾಕ ನಿಮ್ಮ ಮನ್ಯಾಗ ನಳ ಬಿಟ್ಟಿಲ್ಲ ಇವತ್ತ? ಇಲ್ಲ ಗಂಗಕ್ಕ, ಸಂಜೆಗ್ ಬಿಡ್ತಾರೆ ಇವ ನಮ್ಮ ಓಣಿಗೆ. ನಿಮ್ಮ ಓಣಿಗೆ ಮುಂಜಾನೆ ಆಗಿ ಬಿಡುದು, ನಮ್ಮ ಓಣಿಗೆ ಸಂಜೆಗೆ ಕತ್ಲಾಗಿ ಬಿಡ್ತತಿ. ನೀರು ಖಾಲಿ ಆಗಿದ್ವ, ಮತ್ತೆ ಕುಡಿಯಾಕಿದ್ದಿದ್ದಿಲ್ಲ. ಅದಕ್ಕೆ ನಾನು ಪಿಟ್ರ್ ಇದಕ್ಕೆ ಹೋಗಿ ಒಂದ್ ಕೊಡ ಪಿಟ್ರ್ ನೀರು ತನ್ನೇವ. ಫಿಲ್ಟರ್ ನೀರು ಕುಡಿತೀರನ್ನ ನೀವು? ಇವ ನಮ್ಮ ಮನ್ಯಾಗ ತರಿಸ್ತಾವ ನನ್ನ ಸಸ್ತ್ಯಾರು ಫಿಲ್ಟರ್ ನೀರು ಫಿಲ್ಟರ್ ನೀರು ಅಂತೇಳಿ. ನನಗಾಗಿ ಬರುದಿಲ್ವಾ ಫಿಲ್ಟರ್ ನೀರೆಲ್ಲ ಕುಡಿದಿಲ್ಲ ನಾನು. ನಾ ಏನಿದ್ರು ನಳದ್ ನೀರ್ವಾ ಯವ್ವ, ಫಿಲ್ಟರ್ ನೀರದು ಕುಡಿದ್ನಿ ಅಂದ್ರೆ ನನ್ನ ಹೊಟ್ಟಿ ಒಂಥರ ತೊಳಿಸ್ದಂಗಕತಿ ಇವ. 2 ದಿನ ಮತ್ತೆ ಹಾಳಾಗುದಿಲ್ಲ. ಅದಕ್ಕೆ ಹೇಳ್ಬಿಡ್ತೇನೆ, ಅವ್ನು ಬ್ಯಾರೆ ತೆಗೆದಿಟ್ಕೋರಿ, ನಳದ್ ನೀರು ಸ್ವಚ್ಛಗೆ ಟಾಕೆ ತೊಳೆದು ತುಂಬಿಸ್ರುವ ನಮಗೆ ಕುಡಿಯಾಕಂತೇಳಿ. ನಾ ನಳದ್ ನೀರ ಕುಡಿತೇನವ. ನಮ್ದೇನ್ ಹಂಗಿಲ್ ಗಂಗಕ್ಕ, ಫಿಲ್ಟರ್ ನೀರಾದ್ರೆ ಫಿಲ್ಟರ್ ನೀರು, ಇಲ್ಲ ನಳದ್ ನೀರಾದ್ರೆ ನಳದ್ ನೀರು, ಯಾವಾದ್ರೂ ನಡೀತಾವು. ಆದ್ರೆ ಇವತ್ತ ನೀರು ಖಾಲಿಯಾಗಿದ್ದುವ ಇವ, ಟ್ಯಾಂಕ್ನ್ಯಾಗ ನೀರು ಕುಡಿಯಾಕ ಆಗವಲ್ದು. ಅದನ್ನ ಯಾವಾಗ ತೊಳಿತೈತೆ ಏನೋ, ಹೊಲಸ್ ಬರಾಕತ್ ಬಿಟ್ಟ ಒಂದ್ ಅಳತಿ. ಅದಕ್ಕೆ ಇನ್ನ ಅವನ್ನೆಲ್ ತರೋದಂತೇಳಿ ನಾನು ಫಿಲ್ಟರ್ ನೀರ್ ತನ್ನಿ ಹೋಗಿ. ನೀ ಏನ್ ಇತ್ತಾಗ ಹೊಂಟಲ್ ಗಂಗಕ್ಕ, ಕೆಲಸದ ಆಗಿತ್ತನ? ಹೊಲಕ್ ಹೋಗಿಲ್ಲ ಇವತ್ತ? ಕೆಲಸ ಐತೆ ರತ್ನವ, ಇಟ್ಲಾಗು ಎಲ್ಲಿ ಮುಗಿಬೇಕು? ನನ್ನ ಸೊಸ್ತ್ಯಾರು ಮಾಡಾಕ್ ಕುಂತಾರ. ನನಗೆ ಜಂಪರ್ ಇದ್ದಿದ್ದಿಲ್ಲ ಹಾಕೊಳಾಕ, ಎಲ್ಲ ಹರಿದ್ ಬಿಟ್ಟಾವ ಇವ. ಆ ಸುನಂದ್ ನನ್ನ ಕೈಯಾಗ ಒಂದ್ 2 ಜಂಪರ್ ಕೊಟ್ಟಿದ್ನಿ, ಅದಕ್ಕೆ ಹೊಲದಿ ಏನ್ವಾ ಅಂತೇಳಿ ಕೇಳಾಕ್ ಹೊಂಟಿದ್ ನೋಡು. 3 ತಿಂಗಳಾತ, ಎಲ್ಲೆಲ್ಲಿ ಜಂಪರ್ ಕೊಡುವಾಳ ನೋಡು, ಹಾಕೋಬೇಕು. ಅಯ್ಯೋ ಸುನಂದ, ಅವಸರ ಅಂದ್ರೆ 6 ತಿಂಗಳು ತಗೋಕಿದ್ದು. ಆಕೆ ಹಂಗ ಮಾಡ್ತಾವ ನೋಡು, ಯಾವಾಗ ಜಂಪರ್ ಕೊಟ್ರು ಒಂದ್ 2-3 ತಿಂಗಳು ಇಟ್ಕೊಲೆ ಕೊಡದೆ ಇಲ್ಲ ಆಕಿ. ಕೇಳಾಕ್ ಹೋದ್ರೆ ಇವತ್ತು ಕೊಡ್ತಾನೆ ನಾಳೆ ಕೊಡ್ತಾನೆ ಅಂತ ಹೇಳ್ಕೊಂತ 2-3 ತಿಂಗಳು ಜಗತ್ತಾಳಕಿ. ಹೂನ ಹಂಗ ಮಾಡಕತ್ತಾಳ ನೋಡಿದ್ದು. ಈಗ ಆಕಿ ಕಡೆನ ಹೊಲಸಿದ್ದು ಹರಿದು ಅವು ಜಂಪರ್ ತಿರುಗಿ ಈಗಿನ್ನ ಕೊಡುವಾಳ ನೋಡು, ಇನ್ನೊಂದು ಕೊಟ್ಟಿದ್ದು. ಅದಕ್ಕೆ ಹೊಂಟನೀಗ ಹೊಲದ್ ಕೊಡುವ ಅಂತ ಹೇಳಾಕನ. ಗಂಗಕ್ಕ, ಅಲ್ಲಿ ಯಾರ ಕರೆ ಚೂಡಿದಾರ್ದಾರ ಬರಾಕುಂತಾರ ನೋಡು, ಹಳದಿ ಪ್ಯಾಂಟು ವೇಲು ಹಾಕೊಂಡಾರ, ಕರೆ ಚೂಡಿ ಐತಿ. ಯಾರು ನಮ್ಮ ಊರನ್ನಾರ ಅಲ್ಲಿ ಅನಸ್ತತವ್ರು, ಯಾರ ಹೊಸ್ತಾಗಿ ಬಂದಿರ್ಬೇಕು ಊರಿಗೆ. ಎಲ್ಲದಾರ ಅವ್ರ ಏನನವ ನನಗೂ ಗುರ್ತು ಹತ್ತವಲ್ರು. ಇವ ನನಗೆ ದೂರಿಂತ್ರ ಇದ್ದಾರು ಚಂದಾಗೆ ಕಾಣಿಸೋದಿಲ್ಲ. ಇದು ಚಸ್ಮಾ ಹಾಕೋತನ್ ಕರೆ, ಆದ್ರೂ ಏನ ಕಾಣಿಸೋದಿಲ್ಲ, ಒಟ್ಟ ಹತ್ರ ಬಂದಂಗ ಗೊತ್ತಾಕತಿ. ಯಾರ ಏನೈತನವ? ಯಾರನ್ನ ನೋಡ್ದಂಗ ಐತೆ, ಜೈ ಕಣ್ಣಂಗ ಕಾಣ್ತಾಳಲ್ಲ. ಹೌದು ಆಕಿನಾಕಿ. ಏ ಗಂಗಕ್ಕ, ಜಯಕ್ಕನಾಕಿ. ಏ ಜಯಕ್ಕ, ಬಾರ ಇಲ್ಲಿ. ಯವ್ವಾ, ಈ ಬೆಂಡ್ಲ್ಯಾರ ನೋಡಿರ್ ನೋಡು. ನಾ ಸುಮ್ಮನೆ ನನ್ನ ಪಾಡಿಗೆ ನಾ ಹಾದೊಕ್ಕನಂದ್ರು ಬಿಡುದಿಲ್ಲ, ಕರೆದು ಮಾತಾಡ್ಸಿ ಏನಾರ ಒಂದು ಅನ್ಸ್ಕೊತಾರ ನೋಡ್ ನನ್ನ ಕಡೆ. ಈ ಕುರ್ ಸಂಬಂಧ ಸಾಕಾಗಿ ಹೋಗೈತೆ ನೋಡ್ ನನಗೆ. ಏನೇ ಇವ ಮನ್ಯಾಗ ನೋಡ್ರ ಅವು ಕಾಡ್ತಾವು, ಓನ್ಯಾಗ ಬಂದ್ರೆ ಇವು ಕಾಡ್ತಾವು, ಎಲ್ಲಿ ಹೋಗ್ಬೇಕನ್ನೋದು ತಿಳಿವಲ್ದು ನನಗರ, ತಿಳಿ ಚಿಟ್ಟಿಡ್ದು ಹೋಗೈತೆ ನೋಡು. ಯೋ ಯೋ ಜೈನಾಕಿ, ಈಗೇನ ಚೂಡಿ ಹಾಕೊಂಡಾಳಲ್ಲಿಕಿ? ಇದೇಂತ ಹಂಗಿವ ಇದ್ರದ, ಇದ್ನ್ಯಾಕ ಹಾಕೊಂಡಾಳಿಕಿ? ಏನ್ ಅಜಯಕ್ಕ ನೋಡಿರು ನೋಡ್ಲಂಗ್ ಹೊಂಟಿಯಲ್ಲ? ಅಯ್ಯೋ ಇಲ್ಲ ರತ್ನಕ್ಕ, ಅದು ತಗಿನ ಯಾವ್ದ ಗದ್ಲದಾಗ ಯೋಚನೆ ಮಾಡ್ಕೊಂತ ಹೊಂಟಿದ್ನೆ, ಹಂಗಾಗಿ ನೋಡಿದ್ದಿಲ್ಲ ನಾನು. ಒಂದು ಈಟ್ ಅರ್ಜೆಂಟ್ ಇತ್ತ ಅದಕ್ಕೆ ಹೊಂಟಿದ್ದೆ. ಇದೇನ ಜಯಕ್ಕ ಇವ ಗೊತ್ತಾ ಹತ್ತವಲ್ವ ನೀನು? ನೀ ಅಂತೇಳಿ ನನಗ ಗುರ್ತ ಹಿಡಕ್ ಆಗ್ಲಿಲ್ಲ ನೋಡು, ಚೂಡಿದಾರ ಹಾಕೊಂಡ್ಬಿಟ್ಟಿಯಲ್ಲ. ಆಗಂಗಕ್ಕ ಅದು ಹಂಗ ಹಾಕೊಂಡಿದ್ನಿ ನಾನು. ಓಹೋ, ಜಾಜಿ ಕೊಟ್ಟಾಳನ ನಿಮ್ ತಂಗಿ? ಆಕಿ ಕೊಟ್ಟಿದ್ದಕ್ಕೆ ಹಾಕೊಂಡೇನ? ಆಕಿದೇ ಇರ್ಬೇಕು ಮತ್ತಿದು ಚೂಡಿ. ನೀನು ಎಲ್ಲದವು, ನೀ ಎಲ್ಲಿ ಹಾಕೋತಿದ್ದಿ? ನೀ ಸೀರೆ ಉಟ್ಕೋತಿದ್ದೀವ. ಓ, ಆಕಿ ಹಾಕೊಂಡ್ ಕೊಟ್ಟಾಳನ, ಅದಕ್ಕೆ ಹಾಕೊಂಡೇನ? ಚಂದ ಕಾಣಕತ್ತಾಳೆ. ಯಾವ್ಯಾಕೆ ಜಾಜಿ ಸೂಜಿ ಗ್ವಾಜಿ? ಆಕ್ಯಾಕ ನಮ್ಮ ತಂಗಿ ಕಳರತ್ನವ, ನೀ ಹಂಗೆಲ್ಲ ಅನ್ನಕ್ಕೂ ಬೇಡವಾ. ಆಕಿದಲ್ಲಿದು ಆ ಬೆಂಡ್ಲಿದಲ್ಲಿದು, ಇದು ಗಿರ್ಜಕ್ಕಂದು, ಗಿರ್ಜಕ್ ಕೊಟ್ಟಾಳ ಹಾಕು ಅಂತೇಳಿ ಅದಕ್ಕೆ ಹಾಕೊಂಡೆ ನಾನು. ಆ ಬೆಂಡ್ಲಿದಾಗ ನಾ ಯಾಕೆ ಹಾಕೋಲೆ? ಅದ್ರ ಮಕ ನೋಡಕ್ಕಾಗುದಿಲ್ಲ ನನ್ನ ಕಸ್ಬರ್ಗಿ ಮಕ್ಕದ್ದದು. ಅದ್ರಂತೆ ನಾನು ಚೂಡಿದಾರ ಇಸ್ಕೊಂಡು ಹಾಕೋತೇನೆ. ಇಲ್ಲೇವ ಆಕಿದ ಯಾಕೆ ಇಸ್ಕೊಲ್ ನಾನು? ಇದನ್ನ ಗಿರ್ಜಕ್ಕ ಹಾಕೋ ಜಯಕ್ಕ ನಿನಗೆ ಚಂದಕ್ಕ ತಂದ್ಲು, ಅದಕ್ಕೆ ನಾನು ಹಾಕೊಂಡ್ರ ತಡಿ ನೋಡು ಹೆಂಗ್ ಕಾಣ್ತದಂತೇಳಿ ಹಾಕೊಂಡ್ ನಾನು. ಅದಕ್ಕೆ ನಮ್ಮ ತಂಗಿ ಪಂಗಿ ಅನ್ನಕ್ ಬಿಡಬಾರತ್ನವ ನೀನು, ನನಗೆ ಅದನ್ನ ಕಂಡ್ರ ಆಗುದಿಲ್ಲ. ಆ ಬೆಂಡ್ಲಿನ ಹೆಂಗ್ ಓಡಿಸ್ಲ ಅಂತ ನಾ ಕುಂತನಿ. ತಂಗಿ ಅಂತ ತಂಗಿ, ಎಲ್ಲಿ ತಂಗಿ? ಯಾತ್ ಬಿಡ ಜಯಕ್ಕ, ಹಂಗ ಅನ್ಯಾನು ಮಾತಿಗೆ ಬಂದು ಹೋಗ್ಲಿ ಬಿಡು, ಅದಕ್ಕೆ ಯಾಕೆ ಸೀಟ್ ಮಾಡ್ಕೋತಿ ಅಂದಂಗ.
ರತ್ನಕ್ಕ ತಡಿವ, ಒಂದಿಟ ಕೆಲಸ ಐತೆ ನಂದು ಅರ್ಜೆಂಟ್, ಮತ್ತೊಮ್ಮೆ ಸಿಗ್ತಾನಂತ ತಗೋ ನಾನು. ಅಂತಂಗ ಪಂದಂಗ ಅನ್ಕೊಂತ ಕೆದರ್ಕೊಂತ ನಿಂತ ಬಿಡ್ತಾರ ನೋಡು. ನನಗ ಮೊದ್ಲ ಹೊಟ್ಟೆಯಾಗ ಬೆಂಕಿ ಬಿದ್ದು ಉರಿಯಾಕುಂತತಿ. ಈ ಬೆಂಡ್ಲಾರ ತುಪ್ಪಸರು ಕೆಲಸನ ಮಾಡ್ತಾರ. ಇವ್ರು ಕೂಡ ನಿಂತ್ರ ನಂದ ತಲಿ ಬಿಸಿ ಆಗುದು. ಸುಮ್ಮನೆ ಹೋಗುದ ಚಲೋ ಅತ್ತಾಗ.
ಅಯ್ಯಯ್ಯ ಜಯ್ಯ, ಮಾತಾಡ್ಸಿದ ಮೈ ಮೇಲೆ ಅದ ನೋಡು, ಹೆಂಗ ವಟ ವಟ ಅಂತ ಹೋದ್ ನೋಡಿದಿನ ಗಂಗಕ್ಕ?
ಹೂನ ರತ್ನವ, ನಿಂದ್ರವಳು ನೀರು ಕುಡಿವಳ್ವ, ಹೆಂಗ್ ಕುಡಿದ್ ನೋಡು. ಈಗ ಹಂಗ್ಯಾಕ್ ಮಾಡಕುಂತಾಳಕಿ?
ಯಾಕಂದ್ರ ಬಂದಾಳಲ್ ಮನಿಗೆ ಹೋಗ್ಬೇಕಿ, ಮತ್ತೆ ಗಂಡ ಕರ್ಕೊಂಡ್ ಬಂದ ನಿನ್ನಬೇಕಿನ, ಅದಕ್ಕೆ ಹಂಗ ಮಾಡಾಕುಂತಾಳು. ಯಾರಿಗಾದ್ರೂ ಸಂಕಟ ಆಕತ್ ಮತ್ತ.
ಏನು ಇನ್ನೊಬ್ಬೇಕು ಬಂದಾಳ? ಏನ್ ಹೇಳಾಕತ್ತೀಯ ರತ್ನವ ನೀನ?
ಅಯ್ಯೋ ದೇವ್ರಿ ಗಂಗಕ್ಕ, ನಿನಗೆ ಗೊತ್ತೇ ಇಲ್ಲನ ಸುದ್ದಿ?
ಏನ್ ಸುದ್ದಿ ರತ್ನವ, ಏನದು? ನನಗೇನ್ ಗೊತ್ತಿಲ್ಲ ಬಿಡು. ಇವ ನಾ ಊರಿಗೆ ಹೋಗಿದ್ದೆ, 4 ದಿನ ಆಗಿತ್ತು ಹೋಗಿ. ಈಗ ನಿನ್ನೆ ಬಂದನ್ನ ಸಂಜೆ ಮುಂದೆ. ನನಗೇನ್ ಗೊತ್ತಿಲ್ಲ ಬಿಡು. ಏನ್ ನಡ್ದತೆ ಊರಾಗ?
ಅಯ್ಯೋ ದೇವ್ರಿ, ಅದಕ್ಕೆ ಅಂತ ನಾನು ಹಿಂಗ್ಯಾಕ್ ಮಾತಾಡಕತ್ತಾಳಿಕಿ ಗಂಗವ್ವಕ್ಕ, ಏನು ಗೊತ್ತಿಲ್ದಂಗ ಅಂತೇಳಿ. ಆತು ಸುದ್ದಾತು ಬಾಳೆ, ನಿನಗೇನು ಗೊತ್ತಿಲ್ಲ ಮತ್ತೆ ನೀ ಅದಕ್ಕೆ ಹಂಗ ಮಾತಾಡಕತ್ತಿ. ಅಯ್ಯೋ ಅದೊಂದು ದೊಡ್ಡ ಕತಿ.
ಹೌದಾ ರತ್ನವ, ಏನಾತ್ ಹೇಳ.
ನೀ ಹೇಳ್ಬೇಡಂದ್ರು ಹೇಳ್ತ, ನೀ ಕೇಳಿಲ್ಲ. ಅದೇನಾಗೈತಂದ್ರೆ ಈ ಗಂಡದನಲ್ಲ ಶಂಕರಣ್ಣ, ಜೈ ಗಂಡ, ಇವ ಇನ್ನೊಬ್ಬಕಿನ ಕರ್ಕೊಂಬಂದಾನ ಮದ್ವಿ ಮಾಡ್ಕೊತಾನಂತೇಳಿ. ಆಕೆ ಹೆಸರು ಜಾಜಿ ಅಂತ. ನೋಡಾಕು ಚಂದದ ಬಿಡು. ಮೊನ್ನೆ ಅವ್ನು ಹೋಗಿದ್ವಿ ಅವ್ರ ಮನಿ ಕಡೆ, ನೋಡಿದ್ವಿ, ಚಂದದಾಳು ಅಂತ. ಚಂದನ್ನಕಿ ಇವನ್ ಬೆನ್ ಹತ್ತಿ ಹೆಂಗ್ ಬಂದಾಳ ಅನ್ನೋದು ತಿಳಿಲಿಲ್ವಾ ನನಗ.
ಅಯ್ಯೋಯ್ಯೋ ಹೌದಾ, ಇನ್ನೊಬ್ಬಕಿನ ಕರ್ಕೊಂಬಂದಾನ? ಅಯ್ಯೋ ಜೈ ಸುಮ್ನೆ ಇದ್ಲಾ?
ಅಯ್ಯ ಕೇಳಿಲ್ಲ, ಈಕಿನೂ ಸುಮ್ಮನೆ ಇಲ್ಲ. ಈಕಿ ಹೊಡೆದಾಡಿ ಬಡದಾಡಿ ಎಲ್ಲಾ ಗದ್ಲ ಮಾಡಿಳು, ಆದ್ರೂ ಅವೇನ್ ಬಗ್ಲಿಲ್ಲ. ಬಿಡ್ದಿಲ್ಲ ಅಂದ್ರೆ ಬಿಡ್ದಿಲ್ಲ, ಆಕಿನ ಮದ್ವಿ ಮಾಡ್ಕೊಳ್ಳೋಣ ಅಂತೇಳಿ ಮನೆಗೆ ಕರ್ಕೊಂಬಂದಾನು.
ಹಗ್ಗ ಅವನನ್ ಹಿಂಗು ಬಂತ ಕಾಲ, ಅದು ಮನೆಗೆ ಕರ್ಕೊಂಬಂದಾನ. ಅಯ್ಯೋ ದೇವ್ರೇ.
ಹ್ಞೂ ಅದ್ನೇನ್ ಕೇಳ್ತಿ ವಾಜ ಈ ಪಾಡ್ ಪಾಪ. ಈಗ ನೋಡು ಆಕಿನ್ ಮಾಡ್ಕೋತಾನಂತ ಕುಂತಾನ ಇವ, ಈಕಿ ಬ್ಯಾಡ ಅಂತಾಳು. ಎಟ್ಟ ಗದ್ಲ ಮಾಡ್ರು ಅವೇನ್ ಬಗ್ವಾಲ ಯವ್ವ. ಎಟ್ರ ಮಂಡಿದ್ದನವ ನೋಡಿರಿ ಹಂಗ ಅಂತ ನೋಡಿ ಏನವ. ಆ ಬಾಂಡ್ಲಿ ತಲಿ ಅವ ಒಂಚೂರು ಯಾರ್ ಕೂಡ ಮಾತಾಡೋದೇ ಇಲ್ಲನ ಅನಸ್ತತಿ ನೋಡು, ಹಂಗ ಮಾಡ್ಯಾನವ.
ಹೂನ ರತ್ನವ, ಅದು ಅಂತನ್ವ ನಾನು. ಅಲ್ಲ ತಲೆ ಮೇಲೆ ಇಚ್ಕ ಅಚ್ಕ ಇಚ್ಕ ಕೋಳಿ ಪುಚ್ಚದಂಗ ಒಂದೆರಡು ಕೂದ್ಲ ಮಾಡ್ಕೊಂಡು ಇಂಥ ಗದ್ಲ ಮಾಡ್ಯಾನ. ಅದೆಂತ ನಾಚಿಗೆಡನೈತೆ ಅವ್ನ್ ಬೆನ್ ಹತ್ತಿ ಬರಾಕ. ಅಲ್ಲ ಮದುವೆ ವಯಸ್ಸಿಗೆ ಬಂದ್ರು ಮಗ ಅದಾನು, ಅವ್ನು ಬೆನ್ ಹತ್ತಿ ಬಂದಾಳಲ್ಲಕಿ ಎಟ್ಟರ ನಾಚಿಗೆಡಿದ್ದಿತ್ತದು.
ಏ ಗಂಗಕ್ಕ, ನಾಚಿಕೆಲ್ದಲ್ಲೇ ಮತ್ತೆ ಅಂತ ಕೆಲಸ ಮಾಡ್ಯಾನವು. ಇಟ್ಟೆಲ್ಲ ಆಗೈತ್ ನೋಡು, ನಿನಗೆ ಗೊತ್ತೇ ಇಲ್ಲನ ಇದು?
ಇಲ್ಲ ಯವ್ವ, ನನಗೆ ಗೊತ್ತೇ ಇದ್ದಿದ್ದಿಲ್ಲ ಇದು. ನೀ ಹೇಳಿದ ಮೇಲೆ ಗೊತ್ತಾತ್ ನೋಡು. ಯವ್ವ ನಾವಲ್ಲೇ ಏನು ಬಂತ ಯವ್ವ ಕಾಲ, ಗಂಡುಗಳು ಹಿಂಗೆ ಮಾಡಾಕತ್ರ ಏನ್ ಮಾಡೋದು ಯವ್ವ? ಇನ್ನೊಬ್ರಿಗೆ ಕಲಸಾವ ಇವ. ನಮ್ಮೂರಾಗ ಯಾರು ಹಿಂಗೆ ಮಾಡಿದ್ದಿಲ್ಲ ಬಿಡು.
ಅದು ಅಂತಾನೆ ಗಂಗಕ್ಕ. ಆದ್ರೂ ಈಕಿ ಜೈ ಯಾಕ ಚೂಡಿದಾರ ಹಾಕೊಂಡು ಅಡ್ಡಾಡಕಂತಾಳನ? ನಾನ್ ನೀವ ಹಂಗ ನಿಮ್ ತಂಗಿ ಕೊಟ್ಟಾಳನ ಅಂತೇಳಿ. ಆಕಿ ನೋಡಾಕ ಹಂಗದ, ಮತ್ತೆ ಎಲ್ಲ ಹಾಕೋಬೋದು, ಚೂಡಿ ಪಾಡಿ ಎಲ್ಲ ಹಾಕೋಬೋದ. ಅದಕ್ಕ ಆಕಿದ ಇಸ್ಕೊಂಡ್ ಹಾಕೊಂಡಾಳ ನಾನು ಇವ ಅಂದ್ರ ಎಟ್ ಸೆಟ್ ಮಾಡ್ಕೊತಾಳ ನೋಡಿ ಈಕಿ ಜೈ. ನನಗನ್ನಸ್ತತಿ ಮತ್ತ ಅಕ್ಕಿ ಹಂಗದಾಳಲ್ಲ, ಅದಕ್ಕೆ ಈಕಿ ಚಂದ ಕಾಣಕಂತೇಳಿ ಚೂಡಿ ಹಾಕೊಂಡ್ ಅಡ್ಡಾಡಕತ್ತಿರ್ಬೇಕು. ಹಂಗ ಆಗಿರ್ಬೇಕದು. ಇವ ಹೋಲ್ ಬಿಡ ಗಂಗೋಕ, ಮನ್ಯಾಗ ಎಟ್ಟಕೊಂಡ ಕೆಲಸ ಐತ್ ನನಗ, ಹೊಕನ್ ತಗೋರ್ವ. ಇನ್ನೊಬ್ರು ಸುದ್ದಿ ನಮಗೆ ಎದಕ್ ಬೇಕಾಗೈತಿ? ಅದೇನ ಅಂತಾರಲ್ಲ, ಮಾಡಿದ್ರ ಪಾಪ ಆಡ್ದರ ಬಾಯಾಗ ಅಂತೇಳಿ. ನಮಗೆ ಎದಕ್ ಬೇಕ ಇವ? ನಮ್ದು ನಮ್ಗೆ ರಗಡಾಗೈತಿ, ಹೌದಿಲ್ಲ?
ಹ್ಞೂನೇವ ಅದ ಅಂತ ನಾನು ಎದಕ್ ಬೇಕಾಗೈತಿ? ಅವ್ರವ್ರ ಜೀವನ ಏನಾರ ಮಾಡ್ಕೊಂತ ಹೋಗೋಲ್ರು. ನನಗೂ ರಗೂಡ್ ಕೆಲಸ ಐತೆ ಯವ್ವ, ಹೊಲಕ್ಕೆ ಬೇರೆ ಹೋಗ್ಬೇಕು ನಾನು. ನನ್ನ ಗಂಡ ಲಗುನ ಬಾ ಅಂತ ಹೇಳ್ಯಾನ, ಹೊಲ್ದಾಗ ಏನೋ ಒಂದಿಟ್ಟು ಕಳೆ ಐತಂತ. ಅದಕ್ಕೆ ಮನ್ಯಾಗ ಕುಂದ್ರಬೇಡ, ಇಟ್ಟಿಟ ಕೆಲಸ ಮಾಡ್ಕೊಂತ ಸುಸ್ತ್ಯಾರ ಮಾಡ್ಕೊತಾರು, ಬಾ ನೀ ಹೊಲಕ್ಕಂತ ಹೇಳುಗ್ಯಾನು. ಹೊಕ್ಕನೇವ, ಹೊಕ್ಕಂತ ತಗೋ ನಾನು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.